ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಎರಡನೆಯ ಅಧ್ಯಾಯವಾಗಿರುವ ಸಾಂಖ್ಯಯೋಗದಲ್ಲಿಯ ನಲವತ್ತೆರಡು, ನಲವತ್ಮೂರು ಹಾಗೂ ನಲವತ್ನಾಲ್ಕನೆಯ ಶ್ಲೋಕದ ಬಗ್ಗೆ ಒಟ್ಟಾಗಿ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ. ಯಾಮಿಮಾಂ ಪುಷ್ಪಿತಾಂ ವಾಚಂ ಪ್ರವದಂತ್ಯ ವಿಪಶ್ಚಿತಃ ವೇದವಾದರತಾಃ ಪಾರ್ಥ ನಾನ್ಯದಸ್ತೀತಿ ವಾದಿನಃ ಕಾಮಾತ್ಮಾನಃ ಸ್ವರ್ಗಪರಾಃ ಜನ್ಮ ಕರ್ಮ ಫಲಪ್ರದಾಂ ಕ್ರಿಯಾ ವಿಶೇಷ ಬಹುಲಾಂ ಭೋಗೈಶ್ವರ್ಯಗತಿಂ ಪ್ರತಿ ಭೋಗೈಶ್ವರ್ಯ ಪ್ರಸಕ್ತಾನಾಂ ತಯಾಪಹೃತಚೇತಸಾಂ ವ್ಯವಸಾಯಾತ್ಮಿಕಾ ಬುದ್ಧಿಃ ಸಮಾಧೌ ನ ವಿಧೀಯತೆ. ನಾವಿತ್ತು ಒಟ್ಟಾಗಿ ಮೂರು ಶ್ಲೋಕವನ್ನ ಒಟ್ಟಾಗಿ ತಿಳಿದುಕೊಳ್ತಾ ಇದ್ದೇವೆ. ಕಾರಣ ಇಷ್ಟೇ, ಈ ಮೂರು ಶ್ಲೋಕ ಒಂದೊಂದು ಶ್ಲೋಕ ಮತ್ತೊಂದು ಶ್ಲೋಕಕ್ಕೆ ಒಂದು ಅನುರಣಿತವಾಗಿದೆ. ಹಾಗಾಗಿ ಈ ಮೂರು ಶ್ಲೋಕದ ಒಟ್ಟಾರೆ ಸಾರಾಂಶವನ್ನ, ಅರ್ಥವನ್ನ ನಾವು ತಿಳಿಬೇಕಾದ್ರೆ ಕೃಷ್ಣ ಹೀಗೆ ಹೇಳ್ತಾ ಇದ್ದಾನೆ: ಎಲೈ ಪಾರ್ಥನೆ, ಅವಿವೇಕಿಗಳು ವೇದಗಳಲ್ಲಿನ ಕರ್ಮಭಾಗವನ್ನೇ ಪ್ರಶಂಸೆ ಮಾಡುತ್ತಾ ಇದಕ್ಕಿಂತ ಹೆಚ್ಚಿನದೇನೂ ಇಲ್ಲ ಎಂದು ಅತ್ಯಂತ ಚೆನ್ನಾಗಿ ಮಾತನಾಡುತ್ತಾರೆ. ಸ್ವರ್ಗವನ್ನು ಗುರಿಯಾಗಿಟ್ಟುಕೊಂಡು ಆಸೆಗಳಿಂದ ತುಂಬಿದವರಾಗಿ ಅವರೆಸಗುವ ಕರ್ಮಗಳಿಗೆ ಪ್ರತಿಫಲವನ್ನು ಅಪೇಕ್ಷಿಸುತ್ತಾ ನಾನಾ ರೀತಿಯ ಭೋಗಗಳಿಗೆ ವಿವಿಧ ಕರ್ಮಗಳನ್ನು ಮಾಡುತ್ತಾರೆ. ಭೋಗ ಮತ್ತು ಐಶ್ವರ್ಯದಲ್ಲಿಯೇ ಆಸಕ್ತಿ ಉಳ್ಳವರಾಗಿದ್ದರಿಂದ ಅವರ ಬುದ್ಧಿಯೂ ಕೂಡ ದೃಢವಾಗಿರುವುದಿಲ್ಲ. ಆದ್ದರಿಂದ ಅವರಿಗೆ ಸಮಾಧಾನವೇ ಇಲ್ಲ.
ಎಂದು ಕೃಷ್ಣ ಇಲ್ಲಿ ತಿಳಿಸ್ತಾ ಇರುವಂಥದ್ದು. ಯಾರಿಗೆ ಭೋಗೈಶ್ವರ್ಯದಲ್ಲಿ ಆಸಕ್ತರಾಗಿರ್ತಾರೋ ಅವರ ಮನಸ್ಸಿನಲ್ಲಿ, ಅಂತಃಕರಣದಲ್ಲಿ ಒಂದು ನಿಶ್ಚಯಾತ್ಮಕವಾದಂಥ ಜ್ಞಾನ ಉಂಟಾಗುವುದೇ ಇಲ್ಲ. ಪ್ರಮುಖವಾಗಿ ಇಲ್ಲಿ ಶ್ರೀಕೃಷ್ಣ ಕರ್ಮಕಾಂಡಕ್ಕೂ ಮತ್ತು ಕರ್ಮಯೋಗಕ್ಕೂ ಇರುವಂಥ ವ್ಯತ್ಯಾಸವನ್ನ ತೋರಿಸ್ತಾ ಇದ್ದಾನೆ. ಕರ್ಮ ಅಂತಂದ್ರೆ ನಾನೀಗಾಗಲೇ ತಿಳಿಸ್ದಂತೆ ಅದು ಕೆಲಸ. ಕರ್ಮ ಅಂದ್ರೆ ನಾವು ಮಾಡುತ್ತಿರುವಂಥ ಕಾರ್ಯ. ಕರ್ಮ ಅಂತಂದ್ರೆ ನಾವು ಪ್ರತಿದಿನ ಒಂದಲ್ಲ ಒಂದು ಘಟನೆಗಳಲ್ಲಿ ನಿರೂಪಿಸುತ್ತಿರುವಂಥ ಒಂದು ಕರ್ತವ್ಯ. ಆ ಎಲ್ಲವೂ ಕೂಡ ಕರ್ಮ ಎನ್ನುವ ಭಾಗಕ್ಕೆ ಬರುತ್ತೆ. ಈ ಮೂರು ಶ್ಲೋಕದಲ್ಲಿ ಕೃಷ್ಣ ಈ ಕರ್ಮಕಾಂಡಕ್ಕೂ ಮತ್ತು ಕರ್ಮಯೋಗಕ್ಕೂ ಏನ್ ವ್ಯತ್ಯಾಸ ಅಂತ ಹೇಳಿ ನಮಗೆ ತಿಳಿಸ್ತಾ ಇರುವಂಥದ್ದು. ಕರ್ಮಯೋಗ ಅಂತಂದ್ರೆ ಅದು ಸತ್ಪರಿಣಾಮವನ್ನ ಮೂಡುತ್ತಿರುವಂಥದ್ದು. ಕರ್ಮಕಾಂಡ ಅಂದ್ರೆ ಅದೊಂದು ದುಷ್ಪರಿಣಾಮವನ್ನ ಮೂಡಿಸ್ತಾ ಇರುವಂಥದ್ದು. ಹಾಗಾಗಿ ಕರ್ಮಕಾಂಡಿಗಳು ಮನುಷ್ಯನಿಗೆ ಬೇಕಾಗಿರುವಂಥ ವಸ್ತುಗಳನ್ನ ಆಯಾ ಯಾಗ ಯಜ್ಞಾದಿಗಳಿಂದ ಪಡೆಯಬಹುದು ಅಂತ ಹೇಳಿ ಸಾರ್ತಾರೆ. ಯಾರು? ವೇದಾಧ್ಯಾಯಿಗಳು. ಯಜ್ಞ ಮಾಡೋದ್ರಿಂದ ನಿನಗಿಂತೆಲ್ಲ ವಸ್ತುಗಳನ್ನ, ಇಂತೆಲ್ಲ ಆಕಾಂಕ್ಷೆಗಳನ್ನ, ಇಂತೆಲ್ಲ ಆಸೆಗಳನ್ನ, ಭೋಗ ವಸ್ತುಗಳನ್ನ ನೀನ್ ಪಡೀಬಹುದು ಅಂತ ಹೇಳಿ ಕರ್ಮಕಾಂಡಿಗಳು ಹೇಳ್ತಾರೆ. ಅವ್ರಿಗೆ ಬೇಕಾಗಿರೋದಷ್ಟೇನೆ ಭೋಗ ವಸ್ತುಗಳು. ಆದ್ರೆ ಭಗವತ್ ಪ್ರೀತಿಯೂ ಬೇಕಾಗಿಲ್ಲ, ಅಲ್ಲಿ ಮುಕ್ತಿಯೂ ಬೇಕಾಗಿಲ್ಲ. ನಾವು ಇರೋವರೆಗೂ ಚೆನ್ನಾಗಿ ಐಶ್ವರ್ಯ ಮಾಡಬೇಕು, ಅಧಿಕಾರವನ್ನ ಆಸ್ವಾದಿಸಬೇಕು, ಸಂಸಾರದಲ್ಲಿ ಒಂದು ಸುಖವಾದ ಲೋಲುಪ್ತತೆಯನ್ನ ಬಯಸ್ಬೇಕು, ಅದರಿಂದ ನಾನು ಆರಾಮಾಗಿದ್ಬಿಡ್ಬೇಕು ಅಂತ. ಆದ್ರೆ ಇಲ್ಲಿಂದ ಬಿಟ್ಟು ಬೇರೆ ಲೋಕಕ್ಕೆ ಹೋದ್ರೆ ಅಲ್ಲಿಯೂ ಸುಖವಾಗಿರುವುದನ್ನ ಅನುಭವಿಸಬೇಕೆಂದು ಆಸೆ ಇದೆ. ಆದ್ರೆ ಈ ಭೂಮಿ ಮೇಲಿರೋದನ್ನ ಅಲ್ಲಿಗೆ ತೆಗೆದುಕೊಂಡು ಹೋಗೋದಕ್ಕೆ ಆಗೋದಿಲ್ಲ. ಅದಕ್ಕಾಗಿ ಪುಣ್ಯ ಸಂಪಾದನೆ ಆಗ್ಲಿ ಅಂತ ಹೇಳಿ ಹಲವಾರು ಯಾಗ ಯಜ್ಞಗಳನ್ನ ಮಾಡ್ತಾರೆ. ಆದ್ರೆ ಇಂತಹ ಆಸೆಯಿಂದಲೇ ಕೂಡಿರದಂಥವರಿಗೆ ಚಿತ್ತ ಅಥವಾ ಮನಸ್ಸು ಏಕಮುಖ ಆಗಿರೋದಿಲ್ಲ. ಅದು ಶುದ್ಧಿ ಮಾಡ್ಕೊಳ್ಬೇಕು ಅನ್ನೋ ಒಂದು ಪ್ರಮೇಯವೂ ಅದರಲ್ಲಿರಲ್ಲ. ಹಾಗಾಗಿ ಬುದ್ಧಿ ಕದಡಿ ಹೋಗಿರುತ್ತೆ, ಚಂಚಲವಾಗಿರುತ್ತೆ. ತಾತ್ಕಾಲಿಕವಾಗಿ ಬರುವಂತಹ ಸ್ವರ್ಗವನ್ನೇ ಅನಂತ ಶಾಶ್ವತ ಎಂದು ಭಾವಿಸ್ಬಿಡ್ತಾರೆ. ಅವರ ದೃಷ್ಟಿ ಸತ್ಯಾನ್ವೇಷಣೆಯಲ್ಲ, ಕೇವಲ ಭೋಗಾನ್ವೇಷಣೆ. ಹಾಗಾಗಿ ಎಲ್ಲಿಯವರೆಗೆ ಭೋಗ ವಾಸನೆಯಿಂದ ಚಿತ್ತ ಅಥವಾ ಈ ಮನಸ್ಸು ಹಲವು ಮುಖವಾಗಿ ಒಡೆದು ಹೋಗಿಬಿಟ್ಟಿರುತ್ತೋ ಅಂತಹವರು ಪರಮ ಜ್ಞಾನವನ್ನ ಪಡೆಯಲಾರರು. ಹಾಗಾಗಿ ನಮಗೆ ಜ್ಞಾನ ಬೇಕು ಅಂತಂದ್ರೆ ನಮ್ಮ ಮನಸ್ಸು ಏಕಮುಖವಾಗಿ ಹರಿಯಬೇಕು. ಅಂದ್ರೆ ನಮ್ಮ ಜ್ಞಾನ ಸರಿಯಾಗಿ ನಾವು ಇಟ್ಕೊಂಡಿದ್ದೀವಿ ಅನ್ನೋದಕ್ಕೆ ಒಂದು ಸಿಂಪ್ಟಮ್ ಅಂತಂದ್ರೇನು? ಅದು ನಾವು ಮನಸ್ಸನ್ನ ಫೋಕಸ್ಡ್ ಆಗಿ ಇಟ್ಕೊಳ್ಳುವಂಥದ್ದು, ಅಥವಾ ಮನಸ್ಸನ್ನ ಏಕಮಾತ್ರ ಕೆಲಸದಲ್ಲಿ ಏಕಮುಖವಾಗಿ ಇರಿಸ್ಕೊಂಡಾಗ ಆ ಕೆಲಸ ಸರಿಯಾಗಿ ಸಾಧ್ಯ.
ಹೇಗೆ ಅಂತಂದ್ರೆ, ಒಂದು ಹೆಣ್ಣು ಮಗಳು ಪಾಕವನ್ನ ತೆಗೆಯುವಾಗ ಆಕೆಯ ಮನಸ್ಸು ಏಕಮುಖವಾಗಿರಬೇಕು. ಸರಿಯಾಗಿ ಒಲೆಯ ಮುಂದೆಯೇ ಕುಳಿತುಕೊಂಡು ಪಾಕವನ್ನ ಕೈನಲ್ಲಿ ಆಡಿಸುತ್ತಾ ಸರಿಯಾಗಿ ಪಾಕ ಬಂದಿದ್ಯಾ ಅಂತೇಳಿ ಒಂದು ಕ್ಷಣವೂ ಬಿಡದೆ ಆಕೆ ಗಮನಿಸ್ತಾ ಇದ್ದಾಗ ಮಾತ್ರ ಪಾಕ ಸರಿಯಾಗಿ ಬರುತ್ತೆ. ಒಂದು ಚೂರು ಆಕೆಯ ಮನಸ್ಸು ವಿಚಲಿತ ಆಗಿ ಅತ್ತ ಇತ್ತ ಕಡೆಗೆ ಕೈ ಆಡಿದ್ರೆ ಅಂತಂದ್ರೆ ಆ ಇಡೀ ಪಾಕ ಕೆಟ್ಟು ಹೋಗ್ಬಿಡತ್ತೆ. ಹಾಗಾಗಿ ಯಾವುದೇ ಒಂದು ಕೆಲಸವನ್ನ ಮಾಡುವಾಗ ನಮ್ಮ ಮನಸ್ಸು ಏಕಮುಖವಾಗಿರ್ಬೇಕು, ಆಗ ಬುದ್ಧಿಯು ಕೂಡ ಹರಿತವಾಗಿರುತ್ತೆ ಅಂತ ಹೇಳಿ. ಮಹಾಭಾರತದ ಕಾಲದಲ್ಲಿ ಅವನತಿಗೊಳಗಾದಂಥ ನಮ್ಮ ಸಂಸ್ಕೃತಿಯನ್ನ ಪುನರುದ್ಧಾರಗೊಳಿಸಿದಂಥ ನಿರ್ಭಯ ಕ್ರಾಂತಿಕಾರಿ ಪುರುಷ ಅಂತಂದ್ರೆ ವ್ಯಾಸ ಮಹರ್ಷಿಗಳು. ಅವರು ಸೃಷ್ಟಿಸಿರುವಂತಹ ಈ ಒಂದು ಕೃತಿಯೇ ಭಗವದ್ಗೀತೆ. ಹೀಗೆ ಯಾರು ಭೋಗಕ್ಕೆ ಮತ್ತು ಅಧಿಕಾರಕ್ಕೆ ಬಲವಾಗಿ ಅಂಟುಕೊಂಡಿರ್ತಾರೋ ಅವರಿಗೆ ವಿವೇಚನಾ ಶಕ್ತಿ ಕುಂಠಿತ ಆಗೋಗಿರುತ್ತೆ. ಬರೀ ಭೋಗದ ಇಂದ್ರಿಯ ಸುಖದಲ್ಲಿ ಮಾತ್ರ ಅವರಿಗೆ ಆಸಕ್ತಿ. ಮರಣಾನಂತರ ಸ್ವರ್ಗಾಭೋಗ ಬೇಕು ಅಂತ ಹೇಳಿ ಹಲವಾರು ಕರ್ಮಗಳನ್ನ ಪುಣ್ಯ ಲಭಿಸ್ಲಿ ಅಂತ ಹೇಳಿ ಕೆಲಸಗಳನ್ನು ಮಾಡ್ತಾರೆ. ಯಾವುದೇ ಒಂದು ಕಾರ್ಯ ಆಗಿರಲಿ, ದಾನ ಮಾಡುವಂಥದ್ದೇ ಆಗಿರಲಿ, ಅನ್ನದಾನ ಮಾಡುವಂಥದ್ದೇ ಆಗಿರಲಿ, ವಿದ್ಯಾದಾನ ಮಾಡುವಂಥದ್ದೇ ಆಗಿರಲಿ, ಯಾವುದೇ ದಾನಗಳಾಗಲಿ, ಯಾರೋ ಒಬ್ಬರಿಗೆ ಸಹಾಯ ಮಾಡೋದಾಗ್ಲಿ, ಅವೆಲ್ಲವೂ ಕೂಡ ನಾವು ಪುಣ್ಯ ಸಿಗುತ್ತೆ ಅಂತ ಹೇಳಿ ಮಾಡುವಂಥದ್ದು ಕೂಡ ಅಲ್ಲಿ ನಾವು ಫಲವನ್ನ ಅಪೇಕ್ಷಿಸ್ತಾ ಇದ್ದೀವಿ ಅಂತ ಹೇಳಿ ಕೃಷ್ಣ ಇಲ್ಲಿ ನಿಜವಾಗಿಯೂ ಹೇಳ್ತಾ ಇರೋದು. ಕರ್ಮ ಯೋಗ ಅಂತಂದ್ರೆ ನೀನು ಯಾವುದೇ ವಸ್ತುಗಳನ್ನ ದಾನ ಮಾಡು ಅಥವಾ ಯಾವುದೇ ವ್ಯಕ್ತಿಗೆ ಸಹಾಯವನ್ನ ಕೊಡು, ಹೇಗಾದ್ರೂ ನೀನು ಸಹಾಯವನ್ನ ನೀಡು, ಆದ್ರೆ ಆ ಸಹಾಯ ಮಾಡಿದ್ದು ನಿನ್ನ ಕರ್ತವ್ಯ ಅಂತೇಳಿ ಅನ್ಕೊಂಡು ನೀನು ಮಾಡ್ಬೇಕೇ ಹೊರತು ಆತನಿಗೆ ಸಹಾಯ ಮಾಡೋದ್ರಿಂದ ಅಥವಾ ಒಬ್ಬ ಭಿಕ್ಷುಕನಿಗೆ ನಾನು ಹಣವನ್ನ ನೀಡೋದ್ರಿಂದ, ಯಾವುದೇ ದಾನಗಳನ್ನ ಮಾಡಿ ನಾನು ದಾನಿ ಎನಿಸ್ಕೊಳ್ಳೋದ್ರಿಂದ ನನಗೆ ಪುಣ್ಯ ಬರುತ್ತೆ ಅಂತಂದ್ರೆ ನಾವು ಮತ್ತೆ ಅಲ್ಲಿ ನಾವು ಮಾಡಿರುವಂಥ ಕೆಲಸಕ್ಕೆ ಫಲವನ್ನ ಅಪೇಕ್ಷಿಸಿದಂತೆ. ಹಾಗಾಗಿ ಕರ್ಮಕಾಂಡಿಗಳಾಗದೆ ನಾವು ಸದಾಕಾಲ ಕರ್ಮಯೋಗದಲ್ಲಿಯೇ ನಾವು ಸಾಗಬೇಕು ಅನ್ನುವಂಥ ಅಂಶವನ್ನೇ ಇಲ್ಲಿ ಕೃಷ್ಣ ತಿಳಿಸ್ತಾ ಇರೋದು. ಹಾಗಾಗಿ ಇಂದ್ರಿಯಾತೀತವಾದ ಆತ್ಮನ ಬಗ್ಗೆ ಇಲ್ಲಿ ಕೃಷ್ಣ ಸಾಧನೆಯ ಮಾರ್ಗವನ್ನ ನಮ್ಮ ಮುಂದೆ ಬಯಸ್ತಾ ಇದ್ದಾನೆ, ನಮ್ಮ ಮುಂದೆ ನೀಡ್ತಾ ಇದ್ದಾನೆ. ನಾನಾ ರೀತಿಯ ಬಯಕೆಗಳಿಂದ ಕೂಡಿದ ವ್ಯಕ್ತಿಗಳು ಅವರ ಆಂತರಿಕ ಬದುಕಿನಲ್ಲಿ ಸಮಚಿತ್ತತೆಯನ್ನ ಕಂಡುಕೊಳ್ಳಲಾರರು. ಹಾಗಾಗಿ ನಾವು ಸಮಚಿತ್ತತೆಯನ್ನ ಕಂಡುಕೊಳ್ಬೇಕು ಅಂತಂದ್ರೆ ನಾನು ಮಾಡುವಂಥ ಒಳ್ಳೆಯ ಕೆಲಸಗಳನ್ನ ಕೃಷ್ಣನಿಗೇ ಸಮರ್ಪಣೆ ಮಾಡುತ್ತಾ ಅಥವಾ ಭಗವಂತನಿಗೇ ಸಮರ್ಪಣೆ ಮಾಡುತ್ತಾ ನಾವು ದಿನನ್ನ ಸಾಗಿಸ್ತಾ ಹೋದಲ್ಲಿ ನಮ್ಮ ಜೀವನ ನಿಷ್ಕಲ್ಮಶವಾದ ನಿಸ್ವಾರ್ಥ ಜೀವನವಾಗುತ್ತೆ ಅನ್ನುವಂಥದ್ದೇ ಕೃಷ್ಣನ ಮಾತು. ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಕೇಳೋಣ ಬನ್ನಿ.
ಸಿರಿ ಬಂತು ನಗು ಆಗ, ಬರ ಬಂತು ನಗು ಆಗ, ಸಿರಿ ಬಂತು ನಗು ಆಗ, ಬರ ಬಂತು ನಗು ಆಗ, ಬರ ನಿರತ ಉಳಿಯುವುದೇ ಸಿರಿಯ ಪರಿಯಂತೆ. ಖಿನ್ನತೆಗೆ ಮಣೆ ಹಾಕಿ ಉಣ್ಣದಿರು ತಂಗಳನು, ಖಿನ್ನತೆಗೆ ಮಣೆ ಹಾಕಿ ಉಣ್ಣದಿರು ತಂಗಳನು, ಬಂದುದನು ಒಪ್ಪಿಕೋ ಮುದ್ದು ರಾಮ, ಬಂದುದನು ಒಪ್ಪಿಕೋ ಮುದ್ದು ರಾಮ. ನಾವು ಸಿರಿ ಬಂದಾಗ ನಗಬೇಕು, ಬರ ಬಂದಾಗ್ಲೂ ನಗಬೇಕು. ಹಾಗಾಗಿ ದೇವನಿಚ್ಛೆಯಂತೆ ಆತ ನಮಗೆ ಬರೆ ಹಾಕಿದಾಗ್ಲೂ ಕೂಡ ನಾವು ನಗ್ತಾನೆ ಇರಬೇಕು. ಆತ ನಮ್ಮ ಮೇಲೆ ಹೂವಿನ ರಾಶಿಯನ್ನು ಸುರಿದಾಗ ಕೂಡ ನಗ್ತಾ ಇರಬೇಕು. ಖಿನ್ನತೆಯನ್ನ ಕಂಡುಕೊಂಡು ಖಿನ್ನತೆಯನ್ನೇ ನಮ್ಮ ಜೀವನದ ಭಾಗವಾಗಿಸ್ಕೊಂಡು ನಾವು ತಂಗಳವನ್ನವನ್ನ ಯಾಕೆ ಊಟ ಮಾಡಬೇಕು? ಸದಾಕಾಲ ನಮಗೆ ಕೊಡುವಂತಹ ಆ ಅನ್ನ ಭಾಗ್ಯದ ಅನ್ನ ಅಂತಲೇ ಅನ್ಕೊಳ್ತಾ, ಬಂದುದನ್ನು ಒಪ್ಪಿಕೋ ಮುದ್ದುರಾಮ, ಏನ್ ಬರುತ್ತೋ ಹೇಗ್ ಬರುತ್ತೋ ಪಾಲಿಗೆ ಬಂದದ್ದು ಪಂಚಾಮೃತ ಎಂಬ ಭಾವದಿಂದ ಎಲ್ಲವನ್ನ ಸಮಚಿತ್ತತೆಯಿಂದ ಸ್ವೀಕರಿಸು ಎಂಬ ಮಾತನ್ನೇ ಇಲ್ಲಿ ಮುದ್ದುರಾಮ ಕೂಡ ಹೇಳ್ತಾ ಇದ್ದಾನೆ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.